ಕಳೆದ ಕ್ಲಾಸಲ್ಲಿ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಪ್ರೆಸೆಂಟ್ ಕಂಟಿನ್ಯೂಸ್ದು ಎಸ್ ಆರ್ ನೋ ಕ್ವೆಶನ್ ನೋಡ್ತಾ ಇದ್ವಿ, ರೈಟ್? ಪ್ರೆಸೆಂಟ್ ಕಂಟಿನ್ಯೂಸಲ್ಲಿ ಎಸ್ ಆರ್ ನೋ ನೋಡ್ತಾ ಇದ್ವಿ. ಅದರಲ್ಲಿ I, you, we, they, he, she, it ಇವೆಲ್ಲ ಹೇಗೆ ಬರುತ್ತೆ ಅನ್ನೋದನ್ನು ನೋಡಿದ್ವಿ, ರೈಟ್? ಈಗ ಇಟ್ ನೋಡಿರಲಿಲ್ಲ, I, you, we, they, he, she ನೋಡಿದ್ವಿ. ಈಗ it it ಅಂತ ತಗೊಂಡಾಗ ಇಟ್ ಅದು ಇದು ಅಂತ ಏನೋ, ಅದು ಇದು, this that this, this that it, ಇವೆರಡು. ಓಕೆ, ಸೊ ಇದರಲ್ಲಿ ಎಕ್ಸಾಂಪಲ್ ನೋಡಿ. It is raining, it is raining. It ಅಂದರೆ ಅದು ಮಳೆ ಆಗ್ತಾ ಇದೆ, ಅದು ಮಳೆ ಆಗ್ತಾ ಇದೆ ಅಂತ ಮೀನಿಂಗ್, ಅಂದರೆ word by me word meaning ಆ ಥರ ಬರುತ್ತೆ. ಬಟ್ ಅದು ಇಂಗ್ಲೀಷಲ್ಲಿ ನಾವು ಇಟ್ಟನ್ನು ಕೆಲವಷ್ಟು ಸನ್ನಿವೇಶಗಳಲ್ಲಿ ಬಳಸಲೇಬೇಕಾಗುತ್ತೆ, ಕನ್ನಡದಲ್ಲಿ ಅದನ್ನು ನಾವು ಒತ್ತಿ ಹೇಳೋದಿಲ್ಲ. Okay, so it is raining ಅಂದರೆ ಅದು ಮಳೆ ಆಗ್ತಾ ಇದೆ ಅಂತಲ್ಲ, ಒಟ್ಟು ಮಳೆ ಆಗ್ತಾ ಇದೆ. ಸೊ it is raining ಅಂದ್ರೇನು? ಮಳೆ ಆಗ್ತಾ ಇದೆ. ಓಕೆ ನಾ ರೈಟ್. ಹಾಗೆ it is snowing, it is snowing ಅಂದರೆ ಮಂಜು ಬೀಳ್ತಾ ಇದೆ. ಸಿ, ಬೀಳುವುದು ಅನ್ನೋಕ್ಕೆ ಫಾಲ್ ಆಗುತ್ತೆ. ಸೊ ಸ್ನೋ is falling ಅಲ್ಲ, ಸೊ ಸ್ನೋಯಿಂಗ್ ಅನ್ನೋದೇ it's a verb. It is snowing. Okay, ಮಂಜು ಬೀಳ್ತಾ ಇದೆ. It is getting cold, ಚಳಿ ಆಗ್ತಾ ಇದೆ. It is getting cold, ಚಳಿ ಆಗ್ತಾ ಇದೆ. It is becoming
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಡಿಫಿಕಲ್ಟ್, ಕಷ್ಟ ಆಗ್ತಾ ಇದೆ. It is becoming difficult, ಚಳಿ ಆಗ್ತಾ ಇದೆ, ಹಾಗೆ ಕಷ್ಟ ಆಗ್ತಾ ಇದೆ. ಇದೇನು ಎಕ್ಸ್ಟ್ರಾ ಬಂದಿದೆ? ಚಳಿ ಆಗ್ತಾ ಇದೆ, ಹಾಗೆ ಕಷ್ಟ ಆಗ್ತಾ ಇದೆ. ಓಕೆ, ನೆಕ್ಸ್ಟ್ ನೋಡಿ. It is getting dark, it is getting dark, ಕತ್ತಲಾಗ್ತಾ ಇದೆ, ಕತ್ತಲು ಆಗ್ತಾ ಇದೆ, ಕತ್ತಲಾಗ್ತಾ ಇದೆ. It is getting dark. So it is darkening ಅಲ್ಲ, it is ಡಾರ್ಕಿಂಗ್ ಅಲ್ಲ, it is getting dark. So ಕತ್ತಲಾಗುವುದಕ್ಕೆ ಈ ಕನ್ನಡದಲ್ಲಿ ಕತ್ತಲಾಗು ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಆಗು ಬಿಕಮಿಂಗ್ ಅನ್ನೋದು, ಬಿಕಮಿಂಗ್ ಆಗು ಇದೆಯಲ್ಲ, ಅದೇ getting, getting dark. It is growing, ಅದು ಬೆಳೀತಾ ಇದೆ. It is growing, ಅದು ಬೆಳೀತಾ ಇದೆ. ಓಕೆ, ಸೊ ಈಗ ಇದೇ ಇದನ್ನೇ ನಾವು ಪ್ರಶ್ನೆ ಮಾಡೋದಾದರೆ, ಪ್ರಶ್ನೆ ಮಾಡಬೇಕಾದ್ರೆ ಏನು ಮಾಡಬೇಕು? It is ಅಂತಿರೋದು ಈಸನ್ನು ಆ ಕಡೆ ಹಾಕ್ಕೋಬೇಕು. So then it becomes is it.
Is it, is it ಬಂದಾಗ ಏನಾಗುತ್ತೆ ಇಲ್ಲಿ? ಓಕೆ, ಸೊ it is ಅಂತ ಬಂದಾಗ it is, ಇದೆ, ಇದೆ, it is, ಇದೆ. Okay, is it, is it raining? ಮಳೆ ಆಗ್ತಾ ಇದೆಯಾ? ಇಲ್ಲಿ ಯಾ ಸೇರಿದೆ, ಸೊ ಯಾ ಹಾಕಿದೀವಲ್ವಾ, ಅದಕ್ಕೆ ನಾವು is it ಅಂತ ಹೇಳಬೇಕು. Is it, is it raining? Okay, ಬರೀ is it ಅಂದರೆ, ಬರೀ is it ಅಂದರೆ ಹೌದಾ? ಬರೀ is it ಅಂದರೆ ಹೌದಾ, is it ಹೌದಾ ಅಂದರೆ ಮುಂದೆ is it true, ಅದು ನಿಜಾನಾ? Is it a lie, ಅದು ಸುಳ್ಳ? ಓಕೆ, ಸೊ ಬರೀ is it, isn't it ಅದರಲ್ಲಿ ನಾವು ಸೆಂಟೆನ್ಸ್ ಮಾಡ್ಬೋದು. ಈಗ ಸದ್ಯಕ್ಕೆ ಇದು ನೋಡೋಣ. ಸೊ is it raining, ಮಳೆ ಆಗ್ತಾ ಇದೆಯಾ? Is it snowing, ಮಂಜು ಬೀಳ್ತಾ ಇದೆಯಾ? Is it getting cold ಅಂದರೆ ಚಳಿ, ಕ್ಲೈಮೇಟ್ ಚಳಿ ಅನಿಸ್ತಾ ಇದೆಯಾ, ಚಳಿ ಆಗ್ತಾ ಇದೆಯಾ? Is it becoming difficult, is it becoming difficult, become ಅಂದರೆ ಆಗು, ಸೊ ಕಷ್ಟ ಆಗ್ತಾ ಇದೆಯಾ? ಸೊ ಎಲ್ಲ ನೋಡಿ ಪ್ರಶ್ನೆ ಯಾ, ಯಾ ಎಲ್ಲಿ, is it, is it, is it, is it ಅಂದರೆ ಯಾಕೆ ಹೇಳೋದು ನಾವು. Okay, is it getting dark, ಕತ್ತಲಾಗ್ತಾ ಇದೆಯಾ? Is it growing, ಅದು ಬೆಳೀತಾ ಇದೆಯಾ? ಓಕೆ, ಸೊ it is ಅಂದರೆ ಸೆಂಟೆನ್ಸ್, is it ಅಂದರೆ is it ಅಂತ ಬಂದರೆ it's questions. ಕ್ವೆಶನ್ಸಲ್ಲಿ ಇದು ಎಸ್ ಆರ್ ನೋ ಕ್ವೆಶನ್. ನೋಡಿ, ಇದು ನಾವು ಪ್ರಶ್ನೆ ಅಷ್ಟೇ, ಇದು ಸೆಂಟೆನ್ಸ್, ಇದು ಇದು ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ಅಲ್ಲ ಇದು. ಉತ್ತರ ನೀವು ಎಸ್ ಅಥವಾ ನೋ ಅಂತ ಹಾಕ್ಬಿಟ್ಟು ಹೇಳಬೇಕು. ಲೈಕ್ ಉದಾಹರಣೆಗೆ is it raining, ಮಳೆ ಬರ್ತಾ ಇದೆಯಾ ಅಥವಾ ಮಳೆ ಆಗ್ತಾ ಇದೆಯಾ ಅಂತ ನಾನು ಕೇಳಿದ್ರೆ ನೀವೇನು ಹೇಳ್ಬೋದು? ಮಳೆ ಆಗ್ತಾ ಇಲ್ಲ, ಮಳೆ ಆಗ್ತಾ ಇದೆ, ಇವೆರಡರಲ್ಲಿ ಯಾವ್ದಾದ್ರು ಒಂದು ಹೇಳ್ಬೋದು. ಓಕೆ, ಸೊ ಅಲ್ಲಿ ಪಾಸಿಟಿವ್ ಕ್ವೆಶ್ಚನ್, ಪಾಸಿಟಿವ್ ಸೆಂಟೆನ್ಸ್ ಮತ್ತು ನೆಗೆಟಿವ್ ಸೆಂಟೆನ್ಸ್ ಹೇಳಬೇಕಾಗುತ್ತೆ ನೀವು. ಮಳೆ ಆಗ್ತಾ ಇದೆ, ಮಳೆ ಆಗ್ತಾ ಇಲ್ಲ. ಓಕೆ, ಸೊ ಅದೇನೆ yes it is raining. Okay, ನಾನು ನಿಮ್ಮ ಹತ್ರ ಕೇಳಿದ್ದೀನಿ is it raining, then how do you answer? Yes it is raining, no it's not raining. Is it snowing? Yes it is snowing, no it's not snowing.
Sir
Is it getting cold? Yeah, ಹೇಳಿ.
sir it is becoming difficult ಇದೆಯಲ್ಲ ಸರ್, ಇದು ಇದು ಕಷ್ಟ ಕಷ್ಟ ಆಗ್ತಾ ಇದೆ ಅಂತಲ್ಲ, ಇದು ಕಷ್ಟ ಆಗ್ತಾ ಇದೆ ಅನ್ನೋದಕ್ಕೆ ಏನಂತಾರೆ?
ಹ್ಞೂ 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 ಹಾಂ, ಸೊ ಇದು ಅಂತ ನೀವು ಸ್ಪೆಸಿಫಿಕ್ ಆಗಿ ಹೇಳಬೇಕಾದ್ರೆ this, this is becoming difficult. ಇದು ಅಂತ ನೀವು ಕನ್ನಡದಲ್ಲಿ ನಾವು ಸಿ ನಾವು ಒತ್ತಿ ಕನ್ನಡದಲ್ಲಿ ಎಲ್ಲಿ ಹೇಳ್ತೀವಿ, ಅಲ್ಲಿ ನೀವು ಆ ಇದು ಅನ್ನೋದಕ್ಕೆ ಏನು ಪದ ಇದೆ ಅದನ್ನು ಬಳಸಬೇಕು. ಉದಾಹರಣೆಗೆ ನೋಡಿ, ಉದಾಹರಣೆಗೆ it is ಅಂತ ಹೇಳೋದು ನಾವು ಜನರಲ್ ಆಗಿ ಹೇಳ್ತೀವಿ. Okay, it is becoming difficult for me to handle this. ಇದನ್ನು ಹ್ಯಾಂಡಲ್ ಮಾಡಲಿಕ್ಕೆ ನನಗೆ ಕಷ್ಟ ಆಗ್ತಾ ಇಲ್ಲ. ಇದು ಅನ್ನೋದನ್ನು ಯಾವುದು? This particular thing, this particular thing is, ಈ ಒಂದು ವಿಷಯ ನನಗೆ ತುಂಬ ಕಷ್ಟ ಆಗ್ತಾ ಇದೆ. This is becoming very very difficult for me to handle. This ಅಂತ ನಾವು ಪರ್ಟಿಕ್ಯುಲರ್ ಆಗಿ ಒತ್ತಿ ಹೇಳಬೇಕಾದ್ರೆ, ಜನರಲ್ ಆಗಿ ಹೇಳಬೇಕಾದ್ರೆ it is. Okay, general ಆಗಿ ಹೇಳಬೇಕಾದ್ರೆ it is becoming difficult. Okay, general ಆಗಿ ಹೇಳಿ ಸ್ವಲ್ಪ ಕಷ್ಟ ಆಗ್ತಾ ಇದೆ ಯಾಕೋ ನನಗೆ ಅಂತ ಹೇಳಬೇಕಾದ್ರೆ ನೀವೆಲ್ಲ ಅದು ಇದು ಅಂತ ಬಳಸಿರಲ್ಲ. ನನಗೆ ಯಾಕೋ ಸ್ವಲ್ಪ ಕಷ್ಟ ಆಗ್ತಾ ಇದೆ, ಬರೀ ನೀವು ಬಿಕಮಿಂಗ್ ಡಿಫಿಕಲ್ಟ್ ಅಂತ ಹೇಳೋಕ್ಕಾಗಲ್ಲ. ಇದೆ ಅಂತಿದೆಯಲ್ವಾ, ಸೊ ಇದೆ ಅಂತ ನಾವು ಬಳಸಿದ ಮೇಲೆ ಈಸ್ ಬಳಸಬೇಕು. ಬಳಸ್ ಈಸ್ ಮಾತ್ರ ಬಳಸಿದ್ರೆ ನೀವು ಬಳಸಲಿಲ್ಲ ಅಂತ ಇಟ್ಕೊಳ್ಳಿ. Is becoming difficult, is becoming difficult ಅಲ್ಲಿ ಸಬ್ಜೆಕ್ಟೇ ಇಲ್ಲ. ಈ ಸೆಂಟೆನ್ಸಲ್ಲಿ ಸಬ್ಜೆಕ್ಟ್ ಇಲ್ವಲ್ಲ. There is a verb, is becoming is verb, difficult ಅದು ಆಡ್ಜೆಕ್ಟಿವ್. ಓಕೆ, ಸೊ ಸಬ್ಜೆಕ್ಟೇ ಇಲ್ವಲ್ಲ ಅಲ್ಲಿ. So what is becoming difficult? It is becoming difficult, something is becoming difficult for you, right? Okay, ನಾವು it is getting dark, ಅದು ಹಾಗೇನೆ. It is getting dark ಅಂದರೆ ಏನು? ವಾತಾವರಣ ಕತ್ತಲಾಗ್ತಾ ಇದೆ ಅಂತ ಅರ್ಥ. It is becoming difficult, something is becoming difficult for you or for someone. Okay, right. It is grow, ಎಲ್ಲಿ ನಾವು ಪ್ರಶ್ನೆ ಕೇಳ್ತಿದ್ವಲ್ಲ, ಯಾ ಅಷ್ಟೇ. Is, it is becomes is it. Okay, so very simple. Next ನೋಡಿ, ಇದರಲ್ಲೇ ನೆಗೆಟಿವ್. ನೆಗೆಟಿವ್ ತಗೊಂಡಾಗ ಹಾಂ ಇಲ್ಲಿ ಪಾಸಿಟಿವ್ ಇದೆ. ಈ ಸೆಂಟೆನ್ಸಸ್ಸನ್ನು ನೋಡ್ಕೊಳ್ಳಿ. The cat is eating, ನಾನು ಬರೀ ಇಲ್ಲಿ ಇಟ್ ಅಂತ ಯೂಸ್ ಮಾಡಿದ್ದೀನಿ. You can replace it with some nouns like cat, dog, book, computer or person. Okay, so the cat is eating, the cat is eating you know food, the cat is eating fish, the cat is eating biscuits ಅಂತ ಹೇಳ್ಬೋದು. ಅಥವಾ ಕ್ಯಾಟ್ ಬದಲು ವ್ಯಕ್ತಿನ ಹಾಕ್ರಿ. ವ್ಯಕ್ತಿ ಅಂದರೆ you can you can use the name or relationship of a person, like my brother is eating biscuits. So my brother, brother ಅನ್ನೋದು, ಓಕೆ, ಅಲ್ಲಿ ಪ್ರಶ್ನೆಯಲ್ಲೂ ಬ್ರದರೇ ಬರಬೇಕು. So for example, the cat is eating biscuits. ಅದೇ ಥರ ನೋಡಿ, the cat is eating ಅಂದರೆ ಬೆಕ್ಕು ತಿಂತಾ ಇದೆ, ಬೆಕ್ಕು ತಿಂತಾ ಇದೆ, ತಿನ್ನುತ್ತಾ ಇದೆ. ಓಕೆ, ಸೊ ಇದನ್ನು ನಾವು ಹೆಂಗೆ ಕೇಳ್ತೀವಿ? Is. So ಇಲ್ಲಿ ಇಟ್ಟಿದೆಯಲ್ವಾ, ಅಲ್ಲಿ it is, is it. So ಇಟ್ಟನ್ನ ಈ ಕಡೆ ತಗೊಂಡಿದ್ದೀವಿ ಅಂದರೆ ಇಟ್ಟು ಬೇಕಾದರೆ ಏನು ಬೇಕಾದ್ರೆ ಆಗಿರ್ಬೋದು. ಸೊ the cat is, ಅಲ್ಲಿ ಕ್ಯಾಟ್ ಅಂತ ಸಬ್ಜೆಕ್ಟ್ ತೊಗೊಂಡಿದ್ದೀವಿ, ಹಾಗಾಗಿ is the cat eating, is the cat eating.
Sir, ನಾನು ಕನ್ನಡದಲ್ಲಿ ಮಳೆ ಆಗ್ತಾ ಇದೆ ಅಂತ ಐತೆ sir. It is the it is it the cat eating ಅಂತ, ಮಳೆ ಆಗ್ತಾ ಇದೆ.
ಹಾಂ ಹಾಂ ಓಕೆ ಓಕೆ ಓ ಇದ್ರದಲ್ಲಿ ಕಾಪಿ ಆಗಿದೆ. ಓಕೆ, ಸೊ ಅದನ್ನು ತೆಗೆದು ಬಿಡೋಣ.
ಓಕೆ, ಬೆಕ್ಕು ಆ, ತಿಂತಾ ಇದೆ, ಬೆಕ್ಕು ತಿಂತಾ ಇದೆಯಾ ಆಗಬೇಕಷ್ಟೆ. ಬೆಕ್ಕು ತಿಂತಾ ಇದೆಯಾ? ಓಕೆ, ಹಾಂ, ಅಷ್ಟೇ, ಅದೇ ಅಲ್ಲಿ ಕಾಪಿ ಆಗಿದೆ. ರೈಟ್, ಇಲ್ಲಿ ನೋಡಿ, ಬೆಕ್ಕು ತಿಂತಾ ಇದೆಯಾ, ಮಳೆ ಆಗ್ತಾ ಇದೆ, sorry, the cat is eating, ಬೆಕ್ಕು ತಿಂತಾ ಇದೆ, ಬೆಕ್ಕು ತಿಂತಾ ಇದೆಯಾ, ಬೆಕ್ಕು ತಿಂತಾ ಇದೆಯಾ. The dog is sleeping, ನಾಯಿ ನಿದ್ರೆ ಮಾಡ್ತಾ ಇದೆ, ನಾಯಿ ನಿದ್ರೆ ಮಾಡ್ತಾ ಇದೆಯಾ. The cow is grazing, ಆಕಳು ಮೇಯ್ತಾ ಇದೆ. ಆಕಳು, is the cow grazing, ಆಕಳು ಮೇಯ್ತಾ ಇದೆಯಾ. The clock is ticking, ಗಡಿಯಾರ, ಟಿಕ್ಕಿಂಗ್ ಅಂದರೆ ಟಿಕ್ ಟಿಕ್ ಅಂತ ಮಾಡೋದು, ಕ್ಷಣಗಣನೆ, ಗಡಿಯಾರ ಕ್ಷಣಗಣನೆ ಮಾಡ್ತಿದೆ. Is the clock ticking? Okay, so the clock is is the clock. So ನೀವು ಏನೇ ಸಬ್ಜೆಕ್ಟ್ ತೊಗೊಳ್ಳಿ, ಸಬ್ಜೆಕ್ಟಲ್ಲಿ ನಾನು ಹೇಳಿದೆ ನೌನ್ಸ್ ಏನು ಬೇಕಾದರೂ ತೊಗೋಬೋದು. ವಸ್ತು ಆಗಿರ್ಬೋದು, ಅಥವಾ ವ್ಯಕ್ತಿ ಆಗಿರ್ಬೋದು, ನಾಯಿ ಆಗಿರ್ಬೋದು, ಬೆಕ್ಕಾಗಿರ್ಬೋದು, ಪಕ್ಷಿ ಆಗಿರ್ಬೋದು, ಅಥವಾ ಒಂದು ವಿಷಯನೇ ಆಗಿರ್ಬೋದು. ಓಕೆ, ಏನು ಬೇಕಾದರೂ ಆಗಿರ್ಬೋದು ಸಬ್ಜೆಕ್ಟು, ವ್ಯಕ್ತಿನೇ ಆಗಿರ್ಬೇಕಂತಿಲ್ಲ. I, you, we, they, he, she ಇಟ್ಟೇ ಆಗಬೇಕಂತಿಲ್ಲ. ಸೊ I ಅಂದರೆ, ಸೊ I ಅನ್ನೋ ನಾನು ಅನ್ನೋದನ್ನು ನಾವು ಎಷ್ಟು ಥರ ಹೇಳ್ಬೋದು? ನಾನು, ಓಕೆ, ನಾನೊಬ್ಬ ಸಹೋದರ, ಓಕೆ, ನಾನೊಬ್ಬ ವ್ಯಕ್ತಿ, I am a man, okay, ನಾನೊಬ್ಬ ತಂದೆ, ನಾನೊಬ್ಬ ಫ್ರೆಂಡ್, ನಾನೊಬ್ಬ ಟೀಚರ್, ನಾನೊಬ್ಬ ಎನಿಥಿಂಗ್, ನನಗೆ ಸಂಬಂಧಪಟ್ಟಿದ್ದು ಏನಾದರೂ ಆಗಿರ್ಬೋದು. ಓಕೆ, ಅದು it has to represent the person. ಹಾಗೆ ಇಲ್ಲಿ ನೀವು the cat, the dog, the computer, the boy, the girl, or my brother, my father, my mother, or my daughter, my friend, my friend's mother, ಏನು ಬೇಕಾದರೂ ಆಗ್ಬೋದು. ಅಲ್ಲಿ ಸಬ್ಜೆಕ್ಟ್ ಏನು ತೊಗೊಳ್ತೀರಾ, ಯಾವ ವಿಷಯದ ಬೇಕಾದರೂ ಸಬ್ಜೆಕ್ಟ್ ತೊಗೊಬೋದು. Okay, I, you, we, they, he, she, it ಮಾತ್ರ ಅಲ್ಲ, ಅದೆಲ್ಲ ನಾನು ಅವತ್ತೇ ಹೇಳಿದ್ದೀನಿ ನಿಮಗೆ, ಅದರದ್ದು ಸಬ್ಜೆಕ್ಟು ಚೇಂಜ್ ಮಾಡ್ಕೋಬೋದು ಅಂತ. ಓಕೆ, ಹಾಂ, ನೆಕ್ಸ್ಟ್ ಇದನ್ನು ನಾವು ನೆಗೆಟಿವ್ ನೋಡಿ. ನೆಗೆಟಿವ್ ಏನು? It is not